ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಧೃತರಾಷ್ಟ್ರನು ತನ್ನ ಮಕ್ಕಳಿಗಾಗಿ ದುಃಖಿಸಿ ತಿರುಗಿ ಯುದ್ಧವೃತ್ತಾಂತವನ್ನು ಪ್ರಶ್ನೆ ಮಾಡಿದುದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯ, ಈಗ ನೀನು ಯುದ್ಧಕ್ಕಾಗಿ ಹಿಂತಿರುಗಿ ಬಂದರೆಂದು ಹೇಳಿದ ಆ ವೃಕೋದರರೇ ಮೊದಲಾದ ವೀರರಾದರೂ ದೇವತೆಗಳ ಸೈನ್ಯವನ್ನಾದರೂ ಅಡಗಿಸಬಲ್ಲವರು. ಇನ್ನು ನನ್ನ ಮಕ್ಕಳ ಪಾಡೇನು? ಸಂಜಯ, ಮನುಷ್ಯನು ತನ್ನ ಭಾಗ್ಯದೊಡನೆಯೇ ಹುಟ್ಟುವನೆಂಬುದು ಇದರಿಂದ ಸ್ಪಷ್ಟವಾಗುವುದು. ಈ ಕಾರಣದಿಂದಲೇ ಜನರಿಗೆ ಬೇರೆ ಬೇರೆ ವಿಧವಾದ ಪ್ರಯೋಜನಗಳು ಅವರ ಪ್ರಯತ್ನವಿಲ್ಲದೆಯೇ ಸಿದ್ಧಿಸುವವು. ಈಗ ನೋಡು, ಆ ಯುಧಿಷ್ಠಿರನು ಬಹುಕಾಲದಿಂದ ರಾಜ್ಯಭ್ರಷ್ಟನಾಗಿ ಜಡೆ ನಾರುಮಡಿಗಳನ್ನು ಧರಿಸಿ ಕೃಷ್ಣಾಜಿನವನ್ನು ಹೊದೆದು ಯಾರ ಕಣ್ಣಿಗೂ ಬೀಳದಂತೆ ಕಾಡಿನಲ್ಲಿ ಇದ್ದವನು. ಅಜ್ಞಾತವಾಸದಲ್ಲಿಯೂ ಕಾಲವನ್ನು ಕಳೆದನು. ಅವನೇ ಈಗ ಯುದ್ಧಕ್ಕಾಗಿ ಇಷ್ಟೊಂದು ದೊಡ್ಡ ಸೇನೆಯನ್ನು ತಂದಿರುವನೆಂದರೆ ಅದೃಷ್ಟವೆಂಬುದಕ್ಕೆ ಇದಕ್ಕಿಂತಲೂ ಬೇರೆ ನಿದರ್ಶನ ಬೇಕೆ? ಇದು ದೈವದ ಕಾರ್ಯವೇ ಹೊರತು ಬೇರೆಯಲ್ಲ. ನನ್ನ ಮಕ್ಕಳ ನಾಶಕ್ಕಾಗಿಯೇ ಇದು ಹೀಗಾಗಿದೆ. ಮನುಷ್ಯನು ಭಾಗ್ಯದೊಡನೆಯೇ ಹುಟ್ಟುವನೆಂಬುದು ನಿಶ್ಚಯವು. ತಾನು ಅಪೇಕ್ಷಿಸದಿದ್ದರೂ ಭಾಗ್ಯವೆಂಬುದು ಅವನನ್ನು ತನ್ನ ಕಡೆಗೆ ಸೆಳೆಯುತ್ತಿರುವುದು. ಹಿಂದೆ ಆ ಯುಧಿಷ್ಠಿರನು ಜೂಜಾಟದ ವ್ಯಸನದಲ್ಲಿ ಬಿದ್ದು ಅದರಿಂದ ಅಪಾರ ಕಷ್ಟಕ್ಕೀಡಾದನು. ಅವನೇ ಈಗ ತನ್ನ ಅದೃಷ್ಟವಶದಿಂದ ದೊಡ್ಡ ಸಹಾಯ ಬಲವನ್ನು ಪಡೆದು ಬಂದಿರುವನು. ಸಂಜಯ, ಮೂಢನಾದ ದುರ್ಯೋಧನನು ನನ್ನೊಡನೆ ಏನೇನೋ ಜಂಬವನ್ನೆಲ್ಲ ಹೇಳಿಕೊಂಡನು. ಅರ್ಧ ಮಂದಿ ಕೇಕೆಯರು ನನ್ನ ಪಕ್ಕಕ್ಕಿರುವರು. ಹಾಗೆಯೇ ಕೌಶಿಕ, ಕೋಸಲ, ಚೇದಿ ದೇಶದವರಲ್ಲಿಯೂ ಅರೆವಾಸಿ ಜನರು ನನ್ನ ಪಕ್ಷಕ್ಕೆ ಬಂದಿರುವರು. ಇವರು ಹೊರತು ಇನ್ನೂ ಬೇರೆ ಅನೇಕರು ನನ್ನನ್ನೇ ಆಶ್ರಯಿಸಿರುವರು. ಭೂಮಿಯೆಲ್ಲ ಪೂರ್ಣವಾಗಿ ನನ್ನ ವಶದಲ್ಲಿರುವುದು. ಕುಂತಿಯ ಮಕ್ಕಳಿಗೆ ಅದೇನೂ ಇಲ್ಲ. ನಾನು ಅವರನ್ನು ಜಯಿಸದೆ ಬಿಡುವನೇನು ಎಂದು ಆ ನನ್ನ ಮಗನು ನನ್ನೊಡನೆ ಆಗಾಗ ಹೇಳಿಕೊಳ್ಳುತ್ತಿದ್ದನಲ್ಲ. ಹೀಗಿರುವಾಗ ಅಷ್ಟೊಂದು ದೊಡ್ಡ ಸೈನ್ಯಕ್ಕೆಲ್ಲ ತಾನೇ ನಿಯಾಮಕನೆನಿಸಿ ಆ ಸೇನಾ ಮಧ್ಯದಲ್ಲಿ ಸುರಕ್ಷಿತನಾಗಿದ್ದ ದ್ರೋಣನೇ ಸಾಮಾನ್ಯನಾದ ದೃಷ್ಟದ್ಯುಮ್ನನಿಂದ ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು. ಅದೃಷ್ಟಕ್ಕಿಂತಲೂ ಪ್ರಬಲವಾದುದು ಬೇರೆ ಯಾವುದುಂಟು? ಮಹಾಬಾಹುವಾದ ದ್ರೋಣನು ಯಾವಾಗಲೂ ಯುದ್ಧೋತ್ಸಾಹಶೀಲನು, ಸರ್ವಾಸ್ತ್ರ ಪಾರಂಗತನು. ಅಂತಹವನು ಎಲ್ಲ ರಾಜರ ನಡುವೆ ಮೃತ್ಯುವಿನ ವಶವಾದುದು ಹೇಗೆ? ಮುಖ್ಯವಾಗಿ ನಾನು ಬಹಳ ಸಂಕಟಕ್ಕೀಡಾದೆನು. ನನಗೆ ಅಜ್ಞಾನವು ಕವಿಯುತ್ತಿದೆ. ಭೀಷ್ಮ ದ್ರೋಣರಿಬ್ಬರು ಹತರಾದುದನ್ನು ಕೇಳಿ ನನ್ನ ಬದುಕಿನಲ್ಲಿಯೇ ನನಗೆ ಆಸೆಯು ತಪ್ಪಿದೆ. ಅಪ್ಪ ಸಂಜಯ, ಪುತ್ರ ಮೋಹಕ್ಕೀಡಾದ ನನ್ನನ್ನು ಕುರಿತು ವಿದುರನು ಹಿಂದೆ ಏನೇನನ್ನು ಹೇಳಿದ್ದನೋ ಅವನ್ನೆಲ್ಲ ಈಗ ಆ ದುರ್ಯೋಧನನೊಡನೆ ಸೇರಿ ನಾನು ಅನುಭವಿಸುವಂತಾಗಿದೆ.
ಕ್ರೂರನಾದ ಆ ದುರ್ಯೋಧನನೊಬ್ಬನನ್ನು ತೊರೆದಿದ್ದರೆ ಉಳಿದ ಮಕ್ಕಳನ್ನಾದರೂ ಉಳಿಸಿಕೊಳ್ಳಬಹುದಿತ್ತು. ಆಗ ಇಷ್ಟೊಂದು ಮಂದಿ ಜನರ ಸಾವಿಗೂ ಅವಕಾಶವಿರಲಿಲ್ಲ. ಲೋಕದಲ್ಲಿ ಯಾವ ಮನುಷ್ಯನು ಧರ್ಮವನ್ನು ಬಿಟ್ಟು ಅಧಪತನವ ಆಗುವನೋ, ಅರ್ಥಪರನಾಗುವನೋ, ಅಂದರೆ ಹಣದ ಹಿಂದೆ ಹೋಗುವನೋ, ಅವನು ಲೋಕದಲ್ಲಿ ಕೇವಲ ಅಲ್ಪನೆನಿಸಿ ಜನಗಳಿಂದ ತ್ಯಜಿಸಲ್ಪಡುವನು. ಸಂಜಯ, ಈಗಲೇ ನಮ್ಮ ರಾಷ್ಟ್ರವೆಲ್ಲ ಕ್ಷೀಣಿಸಿತು. ನಮ್ಮ ಸೈನ್ಯಕ್ಕೆಲ್ಲ ಪ್ರಧಾನನಾದ ದ್ರೋಣನು ಸತ್ತ ಮೇಲೆ ಇನ್ನು ಉಳಿದಿರುವ ಅಲ್ಪ ಸೈನ್ಯವು ನಿಲ್ಲಲಾರದೆಂದು ನನಗೆ ತೋರುವುದು. ಇದು ನಿಶ್ಚಯವು. ಕ್ಷಮಾಶೀಲರು ಪುರುಷ ಶ್ರೇಷ್ಠರು ಆದ ಯಾರಿಬ್ಬರನ್ನು ನಾವು ಆಶ್ರಯಿಸಿ ಜೀವಿಸಿದ್ದೆವೋ, ನಮ್ಮೆಲ್ಲರ ಭಾರವನ್ನು ಯಾರು ವಹಿಸುತ್ತಿದ್ದರೋ ಅಂತಹ ಭೀಷ್ಮ ದ್ರೋಣರೇ ನಮ್ಮನ್ನು ಬಿಟ್ಟು ಹೋದ ಮೇಲೆ ಇನ್ನು ನಮಗೆ ಉಳಿಗಾಲವೆಲ್ಲಿ? ಸಂಜಯ, ಆಯಿತು, ಮುಂದೆ ನಡೆದ ಯುದ್ಧಕ್ರಮವೇನೆಂಬುದನ್ನು ವಿವರಿಸು. ನಮ್ಮ ಪಕ್ಷದಲ್ಲಿ ನಿಂತು ನಿರ್ಭಯವಾಗಿ ಯುದ್ಧ ಮಾಡಿದವರಾರು? ಶತ್ರುಗಳನ್ನು ತಡೆದವರು ಯಾರು? ಕ್ಷುದ್ರ ಬುದ್ಧಿಯುಳ್ಳ ಯಾರು ಯಾರು ಯುದ್ಧಕ್ಕೆ ಹೆದರಿ ಓಡಿ ಹೋದರು? ರಥಿಕ ಶ್ರೇಷ್ಠನಾದ ಅರ್ಜುನನು ಯಾವ ಯಾವ ಕಾರ್ಯವನ್ನು ನಡೆಸಿದನು? ಆ ಅರ್ಜುನನೊಬ್ಬನು, ಭೀಮನೊಬ್ಬನು, ಇವರಿಬ್ಬರನ್ನು ನೆನೆಸಿಕೊಂಡಾಗಲೆಲ್ಲ ನನ್ನ ಎದೆ ನಡುಗುತ್ತಿರುವುದು. ಪಾಂಡವರು ಹಿಂತಿರುಗಿ ಯುದ್ಧಕ್ಕೆ ಬಂದ ಮೇಲೆ ಹತಶೇಷವಾದ ನಮ್ಮ ಸೈನ್ಯವನ್ನು ಅವರು ಏನು ಮಾಡಿದರು? ಅವರಿಂದ ನಮ್ಮ ಸೈನ್ಯಕ್ಕೆ ಅತಿ ಭಯಂಕರವಾದ ಅನರ್ಥ ಉಂಟಾಯಿತು ಎಂಬುದರಲ್ಲಿ ಸಂದೇಹವಿಲ್ಲ. ಪಾಂಡವರು ಕೋಪದಿಂದ ಹಿಂತಿರುಗಿ ಬಂದಾಗ ನಮ್ಮ ಕಡೆಯ ವೀರರ ಮನಸ್ಸು ಹೇಗೆದ್ದಿತು? ಆಗ ಪಾಂಡವರನ್ನು ಧೈರ್ಯದಿಂದ ತಡೆದವರಾರು ಎಂದನು. ಇದು 24ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.